ಒಂದು ಸತಿ ಈ ರೆಸಿಪಿ ಟ್ರೈ ಮಾಡಿ ನೋಡಿ, ಬದನೆಕಾಯಿ ಇಷ್ಟಪಡ್ದೇ ಇರೋರು ಕೂಡ ತುಂಬ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಮಸ್ಕಾರ ಎಲ್ರಿಗೂ, Mandya kai ruchiಗೆ ಸುಸ್ವಾಗತ. ಬನ್ನಿ ಇವತ್ತಿನ ರೆಸಿಪಿ ಎಣ್ಣೆ ಬದನೆಕಾಯಿ ಮಾಡೋದು ಹೆಂಗೆ ಅಂತ ನೋಡೋಣ. ಮೊದಲಿಗೆ ಒಂದು ಕಾದಿರೋ ಬಾಣಲಿಗೆ ನಾನು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಇಲ್ಲಿ ನಾನು ತೋರಿಸ್ತಿರೋ ಎಲ್ಲ ಮಸಾಲೆ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ. ಮೊದಲಿಗೆ ನಾನು ಚಕ್ಕೆ ಹಾಕ್ಕೊಳ್ತೀನಿ, ಒಂದು ನಾಲ್ಕು ಲವಂಗ ಹಾಕ್ಕೊಳ್ತೀನಿ, ಒಂದು ಇಂಚು ಶುಂಠಿ, ಒಂದು ಕಟ್ ಮಾಡಿರೋ ಈರುಳ್ಳಿ, ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ, ಒಂದು ಮೂರು ಮೆಣಸಿನ್ಕಾಯಿ, ಖಾರಕ್ಕೆ ತಕ್ಕಷ್ಟು ಮೂರು ಮೆಣಸಿನ್ಕಾಯಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ನೀವು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ಇದನ್ನೆಲ್ಲ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಹಸಿ ವಾಸನೆ ಹೋದ ತಕ್ಷಣ ಒಂದು ದಪ್ಪಗೆ ಕಟ್ ಮಾಡಿರೋ ಟೊಮೆಟೊನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಆ ಟೊಮೆಟೊ ಮೆತ್ತಗಾಗಬೇಕು ಅಂದರೆ ನೀವು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಟೊಮೆಟೊ ಬೇಗ ಮೆತ್ತಗಾಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀನಿ ಇವಾಗ ಅದನ್ನು. ಇವಾಗ ಟೊಮೆಟೊ ಬೆಂದಿದೆ. ಈಗ ಇದಕ್ಕೆ ನಾನು ಕಾಲು ಟೀ ಸ್ಪೂನಷ್ಟು ಗಸಗಸೆ, ಒಂದು ಅರ್ಧ ಕಾಯಿ ತುರಿ ಹಾಕ್ತಾಯಿದ್ದೀನಿ, ಒಂದು ಕಪ್ಪಷ್ಟು ಕಾಯಿ ತುರಿ. ಅದಿಷ್ಟು ಹಾಕಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ, ಎಲ್ಲ ಹಸಿ ವಾಸನೆ ಹೋಗೋವರೆಗೂ. ಈಗ ಇದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಹಾಕ್ಕೊಳ್ತಾ ಇದ್ದೀನಿ ನಾನು ಇದಕ್ಕೀಗ. ಇದಿಷ್ಟು ಹಾಕ್ಬಿಟ್ಟು ಲೈಟಾಗಿ ಫ್ರೈ ಮಾಡ್ಕೊಳ್ತೀನಿ. ಈಗ ಇದಕ್ಕೆ ನಾನು ಒಂದು ಚಮಚ ಅಚ್ಕಾರದ ಪುಡಿ, ಒಂದು ಚಮಚ ಧನಿಯಾ ಪುಡಿ, ಅರ್ಧ ಚಮಚ ಸಾಂಬಾರು ಪುಡಿ, ಕಾಲು ಚಮಚ ಅರಿಶಿನ ಪುಡಿ, ಇದಿಷ್ಟು ಮಸಾಲೆನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಈ ಮಸಾಲೆ ಅಷ್ಟು ನಾವೇನು ಇವಾಗ ಫ್ರೈ ಮಾಡಿದ್ದೀವಲ್ಲ, ಇದನ್ನೆಲ್ಲ ನಾನು ಆರಕ್ಕೆ ಬಿಡ್ತೀನಿ. ಇದೆಲ್ಲ ಆರಾದಮೇಲೆ ಇದನ್ನು ನುಣ್ಣಗೆ ಮಿಕ್ಸಿಲಿ ನಾನಿವಾಗ ರುಬ್ಕೊಳ್ತೀನಿ. ಇದನ್ನು ಒಂದು ಸತಿ ಈ ರೀತಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿಬಿಟ್ಟು ಹೆಂಗೆ ಬಂತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಇಷ್ಟಪಡ್ದೇ ಇರೋರು ಕೂಡ ಬದನೆಕಾಯಿನ ಮತ್ತೆ ಮತ್ತೆ ಕೇಳ್ತಾ ಇರ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದಂತೂ ಈ ರೆಸಿಪಿ. ಈಗ ಈ ರೀತಿ ನುಣ್ಣಗೆ ರುಬ್ಬಿರೋ ಮಸಾಲೆನ ನಾನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತೀನಿ. ಈಗ ಈ ಮಸಾಲೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾನು ಇದನ್ನು ಮಿಕ್ಸ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಳ್ತೀನಿ. ಇನ್ನೊಂದು ಕಡೆ ನಾನು ಗುಂಡು ಗುಂಡು ಬದನೆಕಾಯಿ ಬರುತ್ತಲ್ಲ, ಅದನ್ನು ಅದಕ್ಕೆ ಇವಾಗ ಇದನ್ನು ತುಂಬಿಸ್ಬೇಕು. ತೊಳೆದಿರೋ ಗುಂಡು ಬದನೆಕಾಯಿನ ನಾವಿವಾಗ ಕಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ನಿಮಗೆ ತೋರಿಸ್ತಿದ್ದೀನಿ. ಮೊದಲು ಮಧ್ಯದಲ್ಲಿ ಕಟ್ ಮಾಡ್ಕೊಳ್ಳಿ, ಮತ್ತೆ ತಿರುಗಿಸ್ಬಿಟ್ಟು ಮತ್ತೆ ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಸೈಡಲ್ಲಿ ಇವಾಗ ನಾಲ್ಕು ಭಾಗ ಆಗುತ್ತೆ. ಆ ನಾಲ್ಕು ಭಾಗ ಏನಿದೆ ಅದನ್ನು ಸೈಡಲ್ಲಿ ಮಧ್ಯ ಮಧ್ಯದಲ್ಲಿ ಇನ್ನೂ ಎರಡೆರಡು ಪೀಸ್ ಮಾಡ್ಕೊಳ್ಳಿ. ಆಗ ಅದು ಚೆಲ್ಲ ಎಲ್ಲ ಕಡೆ ಚ ನೀಟಾಗಿ ಫ್ಲವರ್ ಥರ, ಹೂ ಥರ ಕಾಣಿಸುತ್ತೆ ಅದು ನಿಮಗೆ ಈ ರೀತಿ. ಈಗ ಇದನ್ನು ಕಪ್ಪಗಾಗಬಾರ್ದು, ಬೇರೆ ಬದನೆಕಾಯಿ ಕಟ್ ಮಾಡ್ಕೊಳ್ಳೋ ಗಂಟ ಅಂಥೇಳಿ ನಾನು ಇದನ್ನು ನೀರಿಗೆ ಹಾಕಿಟ್ಟಿರ್ತೀನಿ. ಎಲ್ಲ ಬದನೆಕಾಯಿ ಕಟ್ಟಾದಮೇಲೆ ನಾನಿವಾಗ ಇದಕ್ಕೆ ಮಸಾಲೆ ತುಂಬ್ತೀನಿ. ಒಂದು ಚಮಚ ಬಳಸ್ಕೊಂಡು ನೀವು ಒಂದೊಂದು ಸ್ಪೂನ್ ಮಸಾಲೆನೂ ತೊಗೊಂಡು ಎಲ್ಲ ಮೂಲೆಗೂ ಚೆನ್ನಾಗಿ ತುಂಬಿಸಿ ಇದನ್ನು. ನೋಡಿ ಹಿಂಗೆ ನಾನು ತುಂಬಿಸ್ತಿದ್ದೀನಲ್ಲ ಹಾಗೆ ಎಲ್ಲ ಮೂಲೆಗೂ ನೀಟಾಗಿ ತುಂಬಿಸಿ. ತುಂಬಿಸಾದ್ಮೇಲೆ ಇನ್ನೊಂದು ಕಡೆ ಈಗ ಇನ್ನೊಂದು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಮೊದಲು ಶುಂಠಿ, ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ ಇದಿಷ್ಟು ನಾನು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತೀನಿ. ಈಗ ನಾನು ಕಾದಿರೋ ಬಾಣಲಿಗೆ ಒಂದು ಕಪ್ಪಷ್ಟು ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಜಾಸ್ತಿ ಹಾಕಿದಷ್ಟು ಇದಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೆ ಅಲ್ವಾ ಇದು ಎಣ್ಣೆ ಬದನೆಕಾಯಿ ಅಂತ ನಾವು ಹೇಳೋದು.
ಎಣ್ಣೆ ಕಾದಿದ ತಕ್ಷಣ ನಾವು ರುಬ್ಬಿದ್ವಲ್ಲ ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಈಗ ನಾನು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಹಸಿ ವಾಸನೆ ಹೋಗಿ ಎಣ್ಣೆ ಬಿಡೋವರೆಗೂ ನಾನು ಇದನ್ನು ಹುರ್ಕೊಳ್ತೀನಿ. ಈರುಳ್ಳಿ ಹಸಿ ವಾಸನೆ ಹೋಗಿ ಎಣ್ಣೆ ಬಿಡೋ ತನಕ ನಾವು ಇದನ್ನು ಹುರಿಬೇಕು. ನೋಡಿ, ಹಂಗೆ ಮೊದಲು ಆ ಈರುಳ್ಳಿ ಹುರಿದಷ್ಟು ಇದಕ್ಕೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಸಿ ವಾಸನೆ ಒಂದು ಸ್ವಲ್ಪ ಕೂಡ ಇರಬಾರ್ದು. ನೋಡಿ, ಅಲ್ಲಿ ಎಣ್ಣೆ ಬಿಟ್ಟಿದೆಯಲ್ಲ, ಈಗ ನಾನು ತುಂಬಿಸಿ ಮಸಾಲೆ ತುಂಬಿಸಿ ಇಕ್ಕಿದ್ದ ಬದನೆಕಾಯಿನ ನಾನು ಇದ್ರೊಳಗೆ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಮಸಾಲೆ ಅದೇನು ಮಿಕ್ಕಿತ್ತು ಅದನ್ನು ನಾನು ಇದ್ರೊಳಗೆ ಮೇಲೇ ಹಾಕ್ಬಿಡ್ತಾಯಿದ್ದೀನಿ, ಅದನ್ನು ಇದ್ರ ಜೊತೆ ಬೇಯಿಸೋಕ್ಕೆ ಅಂತೇಳಿ. ಮಸಾಲೆ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ನಾನು ಇದ್ರ ಜೊತೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ನೀಟಾಗಿ ಬೇಯೋಕೆ ಬಿಡ್ತೀನಿ ನಾನು ಸ್ವಲ್ಪ ಮಿಕ್ಸ್ ಮಾಡಿ. ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನಾವು ಇದನ್ನು ಬೇಯಿಸ್ಕೋಬೇಕು. ಎರಡೆರಡು ನಿಮಿಷಕ್ಕೂ ತೆಗೆದು ನೋಡಿ ನೋಡಿ ತಿರುಗ್ತಾ ಇರಬೇಕು, ಇಲ್ಲಾಂದರೆ ಕೆಳಗಡೆ ಸೀದೋಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಎಣ್ಣೆ ಬಿಟ್ಟು ನೀರು ಕರಗಿ ಎಣ್ಣೆ ಬಿಡೋ ತನಕ ಇದನ್ನು ನಾವು ಬೇಯಿಸ್ಕೋಬೇಕು. ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಬೇಯಿಸ್ಕೊಂಡ್ರೆ ಇದು ರೆಡಿ ಆಗುತ್ತೆ. ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬಿಡ್ತಿದೆಯಲ್ಲ, ಬದನೆಕಾಯಿನೂ ಬೆಂದಿದೆ, ಮಸಾಲೆನೂ ಬೆಂದಿದೆ, ಸೈಡಲ್ಲಿ ಎಣ್ಣೆನೂ ಬಿಡ್ತಿದೆ. ಆ ಗಮ್ ಅನ್ನೋದ್ರ ಆ ಸ್ಮೆಲ್ಲು ನೆನೆಸ್ಕೊಂಡ್ರೆ ಒಳ್ಳೆ ಮಟನ್ ಚಾಪ್ಸ್ ತಿಂದಷ್ಟೇ ಖುಷಿಯಾಗುತ್ತೆ. ಈ ರೆಸಿಪಿನ ನೀವು ಚಪಾತಿ ಜೊತೆ, ಮುದ್ದೆ ಜೊತೆ, ಅನ್ನದ ಜೊತೆ ತಿಂದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಚಪಾತಿ ಜೊತೆ, ದೋಸೆ ಜೊತೆನೂ ತಿನ್ಬೋದು. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೆಂಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗೆ Mandya kai ruchiನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you so much. Keep supporting.